ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಒಂದಿಷ್ಟು ಮೂಲ ನಿಯಮ ಇದೆ. ಈ ನಿಯಮಗಳನ್ನ ಯಾರೂ ಮುರಿಯುವಂತಿಲ್ಲ. ತಮಾಷೆಗೆ ಆಗ್ಲಿ, ಸೀರಿಯಸ್ಸೇ ಆಗ್ಲಿ, ಯಾರೂ ಕೂಡ ಬಿಗ್ ಬಾಸ್ ಹಾಕಿದ ಗೆರೆ ದಾಟುವಂತಿಲ್ಲ. ಅದರಲ್ಲಿ ಮೊದಲನೆಯದ್ದು, ಬಿಗ್ ಬಾಸ್ ಮನೆಯ ಯಾವುದೇ ವಸ್ತುಗಳನ್ನು ಡ್ಯಾಮೇಜ್ ಮಾಡುವಂತಿಲ್ಲ. ಕೋಪದಲ್ಲೇ ಆಗಲಿ, ತಮಾಷೆಗೆ ಆಗಲಿ, ಯಾರೂ ಕೂಡ ಬಿಗ್ ಬಾಸ್ ಮನೆಯ ವಸ್ತುಗಳನ್ನ ಡ್ಯಾಮೇಜ್ ಮಾಡುವಂತಿಲ್ಲ. ಅಪ್ಪಿ ತಪ್ಪಿ ಕೋಪದ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯ ವಸ್ತುಗಳನ್ನ ಹಾಳು ಮಾಡಿದ್ರೆ ಅದಕ್ಕೆ ತಕ್ಕ ಬೆಲೆ ತೆರಬೇಕಾಗುತ್ತೆ. ಇದನ್ನ ಬಿಗ್ ಬಾಸ್ ಮನೆಯೊಳಗೆ ಕಾಲಿಡುವ ಮೊದಲೇ ಹೇಳಿ ಕಳಿಸಿರ್ತಾರೆ. ಜೊತೆಗೆ ಅಗ್ರಿಮೆಂಟ್ ಕೂಡ ಆಗಿರುತ್ತೆ. ಇನ್ನು ಎರಡನೆಯದ್ದು, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಅವರ ಖಾಸಗಿ ವಿಷಯಕ್ಕೆ ಯಾರೂ ಕೈ ಹಾಕುವಂತಿಲ್ಲ. ಕೆಟ್ಟ ಕೆಟ್ಟ ಶಬ್ದಗಳಿಂದ ಯಾರೂ ಕೂಡ ನಿಂದಿಸುವಂತಿಲ್ಲ. ಅಶ್ಲೀಲ ಪದ ಬಳಸಿದವರಿಗೆ ಕಿಚ್ಚ ಸುದೀಪ್ ಯಾವ ರೀತಿ ಕ್ಲಾಸ್ ತಗೋತಾರೆ ಅನ್ನೋದನ್ನ ತುಂಬಾ ಜನ ನೋಡಿದ್ದಾರೆ. ಯಾಕಂದ್ರೆ ಹಲವು ಸೀಸನ್ಗಳಲ್ಲಿ ಇದನ್ನ ಬಿಗ್ ಬಾಸ್ ವೀಕ್ಷಕರು ಕಣ್ಣಾರೆ ಕಂಡಿದ್ದಾರೆ. ಇದೆಲ್ಲದಕ್ಕಿಂತ ಪ್ರಮುಖವಾದ ವಿಷಯ ಅಂದ್ರೆ ಅದು ಹಲ್ಲೆ ಮಾಡಬಾರ್ದು ಅನ್ನೋದು. ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಕೂಡ ಯಾರ ಮೇಲೆಯೂ ಹಲ್ಲೆ ಮಾಡುವಂತಿಲ್ಲ. ಗಂಡು ಮಕ್ಕಳೇ ಆಗಲಿ ಹೆಣ್ಣು ಮಕ್ಕಳೇ ಆಗಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರ ಮೇಲೂ ಯಾರೊಬ್ರು ಕೈ ಎತ್ತುವಂತಿಲ್ಲ. ಇದು ಬಿಗ್ ಬಾಸ್ ಮೂಲ ನಿಯಮ. ಈ ವಿಷಯದಲ್ಲಂತೂ ಬಿಗ್ ಬಾಸ್ ಎಕ್ಸ್ಕ್ಯೂಸ್ ಕೊಟ್ಟಿದ್ದು ತೀರಾ ಕಮ್ಮಿ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಕೋಪ ಸಿಟ್ಟು ಮಾಮೂಲಿ. ಯಾರೋ ಕೆಣಕಿದಾಗ್ಲೂ ಯಾರೋ ಜಗಳಕ್ಕೆ ನಿಂತಾಗ್ಲೂ ಸಿಟ್ಟು ನೆತ್ತಿಗೇರೋದು ಮಾಮೂಲಿ. ಹಾಗಂತ ತಾಳ್ಮೆ ಕಳೆದುಕೊಳ್ಳುವಂತಿಲ್ಲ. ಜಗಳ ಅನ್ನೋದು ಮಾತಲ್ಲೇ ಇರ್ಬೇಕು, ಮಾತಿಗೂ ಕೂಡ ಲಂಗು ಲಗಾಮು ಇರ್ಬೇಕು. ನಾಲಿಗೆ ಹರಿಬಿಟ್ರು ತಪ್ಪೆ, ಅಪ್ಪಿ ತಪ್ಪಿ ಕೈ ಎತ್ತದ್ರಂತೂ ದೊಡ್ಡ ತಪ್ಪು. ಇದ್ರ ಎಫೆಕ್ಟ್ ಹೇಗಿರುತ್ತೆ ಅನ್ನೋದನ್ನ ಈಗಾಗ್ಲೇ ಬಿಗ್ ಬಾಸ್ ಮನೆ ನೋಡಿದೆ. ಆದ್ರೂ ಕೂಡ ಕೆಲವರು ಮೇಲಿಂದ ಮೇಲೆ ತಪ್ಪು ಮಾಡ್ತಾನೆ ಇದ್ದಾರೆ. ಗಂಡ್ಮಕ್ಳು ಗಂಡ್ಮಕ್ಳು ಜಗಳ ಆಡಿದ್ದನ್ನ ನೋಡಿದ್ದೇವೆ. 2 ಬಾರಿ ಹಲ್ಲೆ ಆಗಿದ್ದು ಕೂಡ ಗಂಡ್ಮಕ್ಳ ವಿಷಯದಲ್ಲೇ. ಹಿಂದೊಮ್ಮೆ ಹುಚ್ಚ ವೆಂಕಟ್ ಔಟ್ ಆಗಿದ್ರು. ಕಳೆದ ಸೀಸನ್ ನಲ್ಲಿ ಲಾಯರ್ ಜಗದೀಶ್ರನ್ನ ತಳ್ಳಿದ್ರು ಅಂತ ರಂಜಿತ್ ಹಾಗೂ ಜಗದೀಶ್ ಇಬ್ರನ್ನು ಹೊರ ಕಳಿಸಿದ್ರು. ಇಲ್ಲಿ ಗಂಡ್ಮಕ್ಳ ಮಧ್ಯೆ ನಡೆದ ಜಗಳ ಇದು. ಗಂಡ್ಮಕ್ಳು ಯಾವತ್ತೂ ಕೂಡ ಹೆಣ್ಮಕ್ಳ ವಿಷಯಕ್ಕೆ ಹೋಗಿಲ್ಲ. ವಿಷಯಕ್ ಹೋಗಿಲ್ಲ ಅಂದ್ರೆ ಕೈ ಎತ್ತೋ ಹಂತಕ್ ಹೋಗಿಲ್ಲ. ಹೆಣ್ಮಕ್ಳ ಜೊತೆ ಎಷ್ಟೇ ಗಲಾಟೆ ಆಗ್ಲಿ, ಎಷ್ಟೇ ದೊಡ್ಡ ಜಗಳ ಆಗ್ಲಿ, ಆದ್ರೆ ಹೆಣ್ಮಕ್ಳ ಮೇಲೆ ಕೈ ಎತ್ತೋ ಮನ್ಸ್ ಮಾಡಿಲ್ಲ. ಇದನ್ನ ನಿಜಕ್ಕೂ ಮೆಚ್ಕೊಳ್ಳೇಬೇಕು. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಮಕ್ಳು ಮಾಡಿದ್ದೇನು, ಗಂಡ್ಮಕ್ಳು ಅನ್ನೋದನ್ನು ನೋಡದೆ ಹಲ್ಲೆ ಮಾಡಿದ್ದಾರೆ.
ಬಿಗ್ ಬಾಸ್ ಮನೆಯಲ್ಲಿ ನಾವು ಸೆಕ್ಯೂರ್ ಅನ್ಕೊಂಡ್ರು ಅಥವಾ ನಮ್ಮ ಮೇಲೆ ಯಾರು ಕೈ ಎತ್ತಾರೆ ಅನ್ನೋ ಓವರ್ ಕಾನ್ಫಿಡೆನ್ಸ್, ಇಲ್ಲ ಹೆಣ್ಮಕ್ಳು ಅನ್ನೋ ಪ್ಲೇ ಕಾರ್ಡ್ ಬಳಸಬಹುದು ಅನ್ನೋ ಪ್ಲಾನೋ ಗೊತ್ತಿಲ್ಲ, ಹೆಣ್ಮಕ್ಳೇ ಗಂಡ್ಮಕ್ಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಹಿಂದಿನ ಸೀಸನ್ ನಲ್ಲಿ ಭವ್ಯ ಗೌಡ ಹನುಮಂತ ಮೇಲೆ ಹಲ್ಲೆ ಮಾಡಿದ್ರು. ಇದು ದೊಡ್ಡ ಸುದ್ದಿಯಾಗಿತ್ತು. ಹಾಗೂ ನೋಡಿದ್ರೆ ಅವತ್ತೇ ಭವ್ಯಾರನ್ನ ಕಿಚ್ಚ ಸುದೀಪ್ ಹೊರ ಹಾಕಬೇಕಿತ್ತು. ಆದ್ರೆ ಭವ್ಯಾಗೆ ಒಂದು ಅವಕಾಶ ಕೊಟ್ಟಿದ್ದು ದೊಡ್ಡ ವಿವಾದ ಸೃಷ್ಟಿಸಿತ್ತು. ಈಗ ಕಳೆದ ವಾರ ಗಿಲ್ಲಿ ಮೇಲೆಯೂ ರಿಷಾ ಗೌಡ ಹಲ್ಲೆ ಮಾಡಿದ್ರು. ಮೋಸ್ಟ್ಲಿ ಕಳೆದ ಸೀಸನ್ ನೋಡ್ಕೊಂಡ್ ಬಂದಿದ್ರೋ ಏನೋ, ಹುಡ್ಗಿರ್ ಹಲ್ಲೆ ಮಾಡಿದ್ರೆ ನಮ್ಮನ್ನೇನು ಮಾಡಲ್ಲ ಅನ್ಕೊಂಡಿದ್ರೋ ಏನೋ. ಎಲ್ಲ ವಿಷಯಕ್ಕೂ ಮೂಗ್ ತೂರಿಸ್ಕೊಂಡು ಹೋಗ್ತಾ ಇದ್ದ ರಿಷಾ ಗೌಡ ಗಿಲ್ಲಿ ಜೊತೆ ಹೊಡೆದಾಟಕ್ಕಿಳಿದಿದ್ರು. 2 ಬಾರಿ ಗಿಲ್ಲಿ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ರು. ಆದ್ರೆ ಗಿಲ್ಲಿ ಮಾತ್ರ ಎಲ್ಲೂ ಕಂಟ್ರೋಲ್ ತಪ್ಪಲಿಲ್ಲ. ಒಬ್ಬ ಹೆಣ್ಮಗಳ ಕೈಯಲ್ಲಿ ಹೊಡೆಸ್ಕೊಂಡು ಹುಡುಗರು ಸುಮ್ನಿರೋದಕ್ಕೆ ದೊಡ್ಡ ಮನಸ್ ಬೇಕು. ಆ ದೊಡ್ಡತನವನ್ನ ಗಿಲ್ಲಿ ತೋರ್ಸಿದ್ರು. ನಾನು ನಿನಗೇನಾದ್ರೂ ತಿರುಗಿಸಿ ಹೊಡೆದಿದ್ರೆ ನಿನ್ನ ಪರಿಸ್ಥಿತಿ ಹೇಗಿರ್ತಾ ಇತ್ತು ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ರ ಅಂತಾನು ಪ್ರಶ್ನೆ ಮಾಡಿದ್ರು. ಆದ್ರೆ ರಿಷಾಗೆ ಇದ್ಯಾವುದು ತಲೆಗ್ ಹೋಗಿರ್ಲಿಲ್ಲ. ಕಿರಿಕ್ ಮಾಡೋದು, ಜಗಳ ಮಾಡೋದು, ಎಲ್ಲದಕ್ಕೂ ಮೂಗ್ ತೂರಿಸ್ಕೊಂಡ್ ಬಂದು ಕೂಗಾಡೋದು ಬಿಟ್ರೆ ಬೇರೇನು ಗೊತ್ತಿರ್ಲಿಲ್ಲ. ಹೀಗಾಗಿಯೇ ಈಗ ದೊಡ್ಡ ಬೆಲೆ ತೆತ್ತಿದ್ದಾರೆ. ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ ವಿಷಯವನ್ನ ಬಿಗ್ ಬಾಸ್ ಮರೆತೋದ್ರು ಅನ್ಕೊಂಡಿದ್ರೋ ಏನೋ, ನನ್ನ ಮೇಲೆ ಯಾವುದೇ ಎಫೆಕ್ಟ್ ಆಗಲ್ಲ ಅಂತಾನು ಅನ್ಕೊಂಡಿದ್ರು ಏನೋ. ಆದ್ರೆ ಬಿಗ್ ಬಾಸ್ ನೋಡ್ತಾ ಇರೋ ಇಡೀ ಕರ್ನಾಟಕದ ಜನತೆ ಬಿಗ್ ಬಾಸ್ ನ ನಡೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ರಿಷಾರನ್ನ ಇನ್ನೂ ಯಾಕೆ ಮನೆಯಲ್ಲಿ ಇಟ್ಕೊಂಡಿದ್ದೀರಿ ಅಂತ ವಾಗ್ದಾಳಿ ನಡೆಸ್ತಿದ್ರು. ಅದರ ಪರಿಣಾಮವೇ ಈ ವಾರ ರಿಷಾಗೆ ಗೇಟ್ ಪಾಸ್ ಕೊಟ್ಟಿರೋದು. ರಿಷಾರನ್ನ ಕಳ್ಸೋದ್ರಲ್ಲೂ ಬಿಗ್ ಬಾಸ್ ಸಕ್ಕತ್ ಟ್ವಿಸ್ಟ್ ಇಟ್ಟಿದೆ. ಮನೆಯವರೇ ಡಿಸೈಡ್ ಮಾಡಿ ಅಂತ ಅವರ ತೀರ್ಮಾನಕ್ಕೆ ಬಿಟ್ಟಿದ್ದಾರೆ. ಹೀಗಾಗಿ ರಿಷಾರನ್ನ ಬಿಗ್ ಬಾಸ್ ಮನೆಯ ಬಹುತೇಕರು ಹೊರಹಾಕಿದ್ದಾರೆ. ಇದರ ಪರಿಣಾಮ ರಿಷಾ ಗೌಡ ಔಟ್ ಆಗಿದ್ದಾರೆ. ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಇಲ್ಲಿ ಕೂಗಾಡಿದ್ರೆ ಕಿರುಚಾಡಿದ್ರೆ ವರ್ಕೌಟ್ ಆಗಲ್ಲ ಅನ್ನೋದನ್ನ ರಿಷಾಗೆ ತೋರಿಸ್ಕೊಟ್ಟಿದ್ದಾರೆ. ರಿಷಾರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.